ಇಲ್ಲಿವರೆಗೂ ಜಮಾ ಆಗಿಲ್ಲ, ಇನ್ನು ಮುಂದೆ ಜಮಾ ಮಾಡಲಾಗುವುದು. ಒಂದು ಫಸ್ಟು ಜಮಾ ಮಾಡಲಾಗುತ್ತಿರುತ್ತದೆ ಅಂತ ಸ ಸಿ ಎಂ ಸೈನ್ ಹಾಕಿರುವಂತಹ ಪತ್ರ, ಅದಾದಮೇಲೆ ಬುಕ್ ಅಡ್ಜಸ್ಟ್ಮೆಂಟ್ ಅಂತ ಸಿ ಎಂ ಹೇಳೋದು. ಈಗ ಕಾಲಿಂಗ್ ಅಟೆನ್ಷನ್ ಹಾಕಿದ್ಮೇಲೆ ಮುಂದಿನ ದಿನದಲ್ಲಿ ಜಮಾ ಮಾಡಲಾಗುವುದು. ಇಲ್ಲಿವರೆಗೂ ಜಮಾ ಆಗಿರೋದಕ್ಕೆ ಎಲ್ಲೂ ನಮ್ಮ ಹತ್ರ ಟ್ರೆಜರಿಲಿ ಇಲ್ಲ. ಸಾವಿರದ ಒಂಬೈನೂರ ಐವತ್ತ್ಮೂರು ಕೋಟಿ ಎಲ್ಲಿ ಹೋಗಿದೆ ಅನ್ನೋವಂಥದ್ದು ಗೊತ್ತಿಲ್ಲ. ಅದನ್ನು ಎಲ್ಲಿ ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ನಾನಷ್ಟೇ ಕೇಳಿದ್ದು. ಬಳಕೆ ಮಾಡ್ಕೊಂಡಿದ್ರೆ ಅದು ನನ್ನ ಹಕ್ಕಿದೆ, ಒಬ್ಬ ಲೆಜಿಸ್ಲೇಚರ್ನ ಹಕ್ಕಿದೆ. ನನ್ನ ಅನುಮೋದನೆ ತಗೋಬೇಕಿತ್ತು. ನನ್ನ ಅಂದರೆ ಎಮ್ ಎಲ್ ಎಗಳು ಮತ್ತು ಎಮ್ ಎಲ್ ಸಿಗಳ ಅನುಮೋದನೆ ತಗೋಬೇಕಿತ್ತು, ಬಜೆಟಲ್ಲಿ ತೋರಿಸ್ಬೇಕಿತ್ತು. ಹಾಗಾಗಿ ನೀವು ಒಂದು ಅನ್ಕಾನ್ಸ್ಟಿಟ್ಯೂಷನಲ್ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್, ನನ್ನ ನೇರವಾದಂಥ ಆರೋಪ ಇದೆ ಅವ್ರ ಮೇಲೆ. ಅಸಂವಿಧಾನಿಕವಾದಂಥ ಆರ್ಥಿಕವಾದಂಥ ದೊಡ್ಡ ಮಿಸ್ಟೇಕನ್ನು ಮಾಡಿದ್ದೀರಾ ನೀವು ಒಂದು. ಎರಡನೇದು, ನಮ್ಮ ಹಕ್ಕನ್ನು ನೀವು ಚ್ಯುತಿ ಮಾಡ್ತಾ ಇದ್ದೀರಾ. ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಒಂದು ಬಜೆಟನ್ನು ಮಂಡನೆ ಮಾಡ್ಬೇಕಾದ್ರೆ ಅದನ್ನು ಮತ್ತೆ ಯಾವುದೇ ದುಡ್ಡು, ಅದರೊಳಗೂ ಟಿ ಪಿ ಝೆಡ್ ಪಿಲಿ ಉಳಿದಂತಹ ದುಡ್ಡು ಸಂಚಿತ ನಿಧಿಗೆ ಹೋಗಬೇಕು. ಆ ಸಂಚಿತ ನಿಧಿನ ಬಳಕೆ ಮಾಡ್ಕೋಬೇಕು ಅಂದರೆ ಅವರು ನಮ್ಮ ಲೆಜಿಸ್ಲೇಚರ್ನ ಪಾಸ್ ಮಾಡ್ಕೊಳ್ಳೇಬೇಕು. ಈ ಮೂರನೇದು, ದುಡ್ಡು ಎಲ್ಲಿದೆ? ಆ ದುಡ್ಡು ಎಲ್ಲಾರ ಒಂದು ಕಡೆ ಇರಬೇಕಲ್ಲ, ಯಾವ್ದಾರ ಒಂದು ಅಕೌಂಟಲ್ಲಿ ಇರಬೇಕಲ್ಲ. ಮಾರ್ಚ್ ಮೂವತ್ತೊಂದಕ್ಕೆ ಎಲ್ಲಿ ಸರ್ಕಾರ ವಾಪಸ್ ತೊಗೊಂಬಿಡುತ್ತೆ ಅಂದ್ಬಿಟ್ಟು ನಿಗಮಗಳಲ್ಲಿ ಬೇರೆ ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಉಳಿಸ್ಕೊಂಡು ಅದನ್ನೆಲ್ಲಿ ವಾಪಸ್ ತೊಗೊಬಾರ್ದು ಅಂತ ಬೇರೆ ಅಕೌಂಟ್ಗಳಿಗೆ ಜಮಾ ಮಾಡ್ಕೊಂಡು ಅದನ್ನು ವಾಪಸ್ ತೊಗೊಂಡು ಮಾಡುವಂಥದ್ದು ಪದ್ಧತಿ ಇದೆ ಒಂದಷ್ಟು ಪದ್ ನಿಗಮಗಳಲ್ಲಿ. ಆ ರೀತಿ ಏನಾರು ಆಗಿದ್ರೆ ನನಗೆ ಉತ್ತರ ಕೊಡಿ. ಟಿ ಪಿ ಝೆಡ್ ಪಿದ ಆ ಥರದ್ದು ಏನಾರ ಮಾಡಿದ್ದೀರಾ? ಬೇರೆ ಕಡೆ ಏನಾರ ವಾಪಸ್ಸು ಕೊಟ್ಟಿದ್ದೀರಾ? ಗಾಳಿಲಿ ಗಾಳಿಲ್ಲಂತೂ ಇರೋಕ್ಕೆ ಸಾಧ್ಯ ಇಲ್ಲ. ಅದಾದಮೇಲೆ ಒಬ್ಬರು ಆರ್ ಟಿ ಐಯಲ್ಲಿ ಹಾಕ್ತಾರೆ, ನನಗೆ ಕೊಟ್ಟಂಥ ಉತ್ತರ, ಮಾನ್ಯ ಸಿದ್ದರಾಮಯ್ಯನವರು ಸಹಿ ಮಾಡಿರುವಂಥ ಉತ್ತರ ಇದು, ನನಗೆ ಒಂದು ಕಾಪಿ ಕೊಡಿ ಅಂತ ಕೇಳ್ತಾರೆ. ಇಂಥ ನಂಬರು, ಅದಕ್ಕೊಂದು ಕಡತ ಸಂಖ್ಯೆ ಇರುತ್ತೆ. ಆ ಕಡತ ಸಂಖ್ಯೆ ಕೇಳಿದ್ರೆ ಆ ಕಡತ ಸಂಖ್ಯೆನೇ ಇಲ್ಲ ಅಂತ ಕೊಡ್ತಾರೆ. ಆ ಕಡತ ಸಂಖ್ಯೆನೇ ಇಲ್ಲ ಅಂತ ಕೊಡ್ತಾರೆ. ಎಫ್ ಡಿ ಇಂದ ಬಂದಿರುವಂತಹ ಕಡತ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದು ಆ ಕಡತ ಸಂಖ್ಯೆನೇ ಇಲ್ಲ ಅಂತ ಹೇಳ್ತಾರೆ. ಈಗ ಅವರು ಹೇಳ್ತಾ ಇರುವಂಥದ್ದು ಒಂದು ಹೆಡ್ ಆಫ್ ಅಕೌಂಟ್ ಹೇಳಿದ್ನಲ್ಲ, ಅದು ಸಂಚಿತ ನಿಧಿಗೆ ಹೋಗಬೇಕಿತ್ತು. ಅವ್ರೇನು ಮಾಡ್ತಾರೆ, ರಿಕವರಿ ಆಫ್ ಎಕ್ಸಸ್ ಪೇಮೆಂಟ್ ಅಂದರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು, ಅದನ್ನು ಆ ಹೆಡ್ ಆಫ್ ಅಕೌಂಟಲ್ಲಿ ತೊಗೊಂಡಿದೆ ಅಂದರೆ ಎರಡು ಕಾಂಟ್ರಡಿಕ್ಟ್ರಿ.
ಎರಡು ಅಕೌಂಟಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಒಂದು ನಿಧಿ ನಿಧಿ ಟು ಅಂತ ಏನು ಟಿ ಪಿ ಝೆಡ್ ಪಿಲ್ ಉಳಿಕೆ ಆಗಿರೋದು ಹೇಳ್ತೀವಿ, ಆ ಎರಡೂ ದುಡ್ಡು ಎರಡು ಅಕೌಂಟಲ್ಲಿ ಜಮಾ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಒಟ್ಟು ಫೈನಾನ್ಷಿಯಲ್ ಇದರೊಳಗಡೆ ದೊಡ್ಡ ಮಿಸ್ಟೇಕ್ ಆಗುತ್ತೆ, ಮಾಡೋಕ್ಕಾಗಲ್ಲ. ಹಾಗಾಗಿ ಇದರ ಸೂಕ್ತ ತನಿಖೆ ಆಗಬೇಕು ಅಂತ ಮಾನ್ಯ ರಾಜ್ಯಪಾಲರಿಗೆ ನಾನು ಕೇಳಿದ್ದೀನಿ. ಇದಾದಮೇಲೆ ಇಬ್ಬರಿಗೂ ಚೀಫ್ ಸೆಕ್ರೆಟರಿ ಮತ್ತು ಪ್ರಿನ್ಸಿಪಲ್ ಅಕೌಂಟೆಂಟ್ ಜನರಲ್ಲಿಗೂ ಕೇಳಿರೋ ಕಾರಣಕ್ಕೆ ಆದಷ್ಟು ಬೇಗ ಇದನ್ನು ಚೀಫ್ ಸೆಕ್ರೆಟರಿ ಅವರು ನನಗೆ ಉತ್ತರ ಕೊಡಬೇಕು. ಜನರ ದುಡ್ಡು ಈ ರೀತಿ ನಮಗೆ ಫೈನಾನ್ಷಿಯಲ್ ಇಂಡಿಸಿಪ್ಲಿನ್ ಆಗಿಬಿಟ್ರೆ ನಮ್ಮ ರಾಜ್ಯ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಅಕಸ್ಮಾತ್ ಚಂದ್ರಶೇಖರನ್ ಅವರ ಆತ್ಮಹತ್ಯೆ ಆಗಲಿಲ್ಲ ಅಂದಿದ್ರೆ ನೂರೆಂಬತ್ತೇಳು ಕೋಟಿ ಹಗರಣನೇ ಹೊರಗಡೆ ಬರ್ತಿರ್ಲಿಲ್ಲ. ಈ ರೀತಿ ಫೈನಾನ್ಷಿಯಲ್ ಇದನ್ನು ಯೂಸ್ ಮಾಡ್ಕೊಂಬಿಟ್ರೆ ಜನ ಕಷ್ಟಪಟ್ಟು ಕಟ್ಟೋವಂಥ ತೆರಿಗೆ ಹಣ ಎಲ್ಲಿಗೆ ಹೋಗುತ್ತೆ ಅನ್ನೋದೇ ಜನರಿಗೆ ಗೊತ್ತಾಗಲಿಲ್ಲ ಅಂದರೆ ನಾಳೆ ಜನರು ಈ ಸರ್ಕಾರದ ಮೇಲೆ ಇರುವಂತಹ ನಂಬಿಕೆನೇ ಹೊಟ್ಟೋಗುತ್ತೆ. ನೂರ ಮೂವತ್ತಾರು ಸೀಟು ತೊಗೊಂಡಿರುವಂಥದ್ದು. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ಒತ್ತಾಯ ಮಾಡ್ತೀನಿ, ಸೂಕ್ತ ತನಿಖೆ ಮಾಡಿ. ದೊಡ್ಡ ಅಮೌಂಟು ಸಾವಿರದ ಒಂಬೈನೂರ ಐವತ್ತ್ಮೂರು ಕೋಟಿಯಷ್ಟು ದೊಡ್ಡ ಹಗರಣ ಆಗಿದೆ, ಅದನ್ನು ಸರಿಪಡಿಸ್ಕೊಳ್ಳಿ. ಆ ಸರಿಪಡಿಸ್ಕೊಳ್ಳೋಕ್ಕಿಂತ ಮುಂಚೆ ಅವರಿಗಾಗಲೇ ಮೂಡಾದಲ್ಲಿರ್ಬೋದು, ಮಹರ್ಷಿ ವಾಲ್ಮೀಕಿ ನಿಗಮದ್ದು ಇರ್ಬೋದು, ಹೊರಗಡೆ ಬಂದು ಸೂಕ್ತ ತನಿಖೆ ಮಾಡಿಸ್ಕೊಳ್ಳಿ. ನಿಮ್ದು ಒಟ್ಟು ಸರ್ಕಾರದ ಹದಿನಾರು ಹದಿನೇಳು ತಿಂಗಳಲ್ಲಿ ಆಗ್ತಾ ಇರುವಂತಹ ಇಡೀ ರಾಜ್ಯದ ಜನ ತಲೆ ತಗ್ಸುವಂತಹ ರೀತಿಲಿ ನಡ್ಕೊತಾ ಇದ್ದೀರ, ದಯಮಾಡಿ ರಾಜೀನಾಮೆ ಕೊಡಿ ಅನ್ನುವಂಥದ್ದು ನನ್ನ ಆಗ್ರಹ.
ಉದ್ಘಾಟನೆ ಇರುತ್ತೆ, ದಯಮಾಡಿ.